ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ಹಾಗೆಯೇ ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕನೂ ತಿಳಿಸಿ. ಹಾಗೆಯೇ ಬೇರೆ ಕೃಷಿಕರ ಜೊತೆ ವಿಡಿಯೋನ ಹಂಚಿಕೊಳ್ಳಿ, ಆವಾಗ ಅವ್ರಿಗೂ ಒಂದು ಮಾಹಿತಿಗಳು ಸಿಕ್ಕಂಗಾಗುತ್ತೆ. ಸೊ ಹಾಗೆ ಬೆಳಗ್ಗೆ ಇವಾಗ 7 ಗಂಟೆ ಆಯಿತು. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಬ್ಲಾಗನ್ನು ಶುರು ಮಾಡಿದ್ದೀನಿ. ಕೆಲವೊಂದು ಕೆಲಸಗಳಿದೆ, ಬ್ರೇಕ್ಫಾಸ್ಟ್ ಮಾಡೋದಕ್ಕಿಂತ ಮುಂಚೆನೇ ಮಾಡೋಣ ಅಂತ. ಇವಾಗ 7 ಗಂಟೆ ಆಯ್ತಷ್ಟೇ. ಸೊ ಹಾಗೆ ಗೊನೆ ಕೊಯ್ದಿದ್ದೀವಿ, ಕೆಲವು 2 ದಿನದಿಂದ ಅರ್ಧ ಅರ್ಧ ದಿನ ಮಾಡಿರೋದು. ಸೊ ದೋಟಿ ಮೂಲಕ ಕೊಯ್ದಿರೋದು ನಾನು ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ. ಸೊ ಇನ್ನೊಂದು ಬಾರಿ ನೀಟಾಗಿ ತೋರಿಸ್ತೀನಿ ಅಡಿಕೆ ಗೊನೆಯನ್ನು ಕಾಳು ಮೆಣಸಿನ ಬಳ್ಳಿಗಳಿಗೆ ಬೀಳದೆ ಇರೋ ಥರ ಯಾವ ಥರ ಮಾಡ್ಬೋದು ಅಂತ. ಸೊ ಹಂಗೆ ಬನ್ನಿ ಬ್ಲಾಗನ್ನು ಶುರು ಮಾಡೋಣ, ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡೋಣ.
ಇರಿಗೇಷನನ್ನು ಶುರು ಮಾಡಬೇಕಿತ್ತು, ಅದಕ್ಕೋಸ್ಕರ ಪಂಪನ್ನು ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ಪೈಪೆಲ್ಲ ಕಿತ್ತೋಗಿರೋದು ಕಾಣಿಸ್ತು. ಏನಕ್ಕೆ ಅಂತ ಹೇಳಿದರೆ ಮೊನ್ನೆ ತೆಂಗಿನಕಾಯಿ ಕೊಯ್ಲು ಮಾಡೋ ಟೈಮಲ್ಲಿ ತೆಂಗಿನ ಕೊನೆ ಡೈರೆಕ್ಟಾಗಿ ಪೈಪ್ ಮೇಲೆ ಬಿದ್ದಿದೆ ಅನಿಸುತ್ತೆ. ಸೊ ಹಾಗೆಯೇ ಕೆಲವೊಂದು ಮಳೆಗಾಲದಲ್ಲಿ ಚಿಕ್ಕ ಪುಟ್ಟ ಡ್ಯಾಮೇಜ್ಗಳೆಲ್ಲ ಆಗಿರುತ್ತೆ, ನಮಗೆ ಗೊತ್ತಾಗಿರಲ್ಲ. ಸೊ ಅದೆಲ್ಲ ಇವಾಗ ಮೊದಲ ಬಾರಿ ಇರಿಗೇಷನ್ ಶುರು ಮಾಡೋ ಟೈಮಲ್ಲಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ಫಿಕ್ಸ್ ಮಾಡೋ ಕೆಲಸ ಮೊದಲನೇದಾಗಿರುತ್ತೆ. ಮಳೆ ಬಿಟ್ಟು ತುಂಬಾ ದಿನ ಆಯ್ತಲ್ವ, ಇವಾಗ ತೋಟಕ್ಕೆ ನೀರು ಹಾಕೋದು ತುಂಬಾ ಇಂಪಾರ್ಟೆಂಟ್. ಹಾಗೆಯೇ ಪೈಪ್ ಒಂದು ಡ್ಯಾಮೇಜ್ ಆಗಿರೋ ಕಡೆ ಒಂದು ಕಪ್ಲಿಂಗನ್ನು ರೆಡಿ ಮಾಡಿ ಇವಾಗ ಪೈಪನ್ನು ಜಾಯಿನ್ ಮಾಡೋ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಬೇರೆ ಯಾವ ಕಡೆ ಎಲ್ಲ ಡ್ಯಾಮೇಜ್ ಆಗಿದೆ ಅಂತ ಗೊತ್ತಿಲ್ಲ, ಇನ್ನು ನೋಡಬೇಕು ಇಲ್ಲಿ ಫಿಕ್ಸ್ ಮಾಡಾದ್ಮೇಲೆ.
Welcome back ಸ್ನೇಹಿತರೆ, ಇವಾಗ ಬೆಳಿಗ್ಗೆ 7 ಗಂಟೆಗೇ ಬ್ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಕೆಲವೊಂದು ಕೆಲಸಗಳು ಬಾಕಿ ಇದೆ. ಹಾಗೆಯೇ ನಿನ್ನೆ ಬ್ಲಾಗನ್ನು ಶುರು ಮಾಡಿದ್ದೆ, ಹಾಗೆಯೇ ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಹೋಗಿ ಬಂದು ಸಂಜೆ ತನಕ ಆಯಿತು ಆ ಕೆಲಸನೇ. ಸೊ ಹಂಗೆ ಆ ಕೆಲಸ ಆದಮೇಲೆ ಬೇರೆ ಏನೋ ಜಾಸ್ತಿ ಏನೋ ಕೆಲಸಗಳು ಇದ್ದಿಲ್ಲ ತೋಟದ ಕಡೆ. ಸೊ ಹಂಗೆ ಇವಾಗ ಬ್ಲಾಗನ್ನು ಶುರು ಮಾಡಿದ್ದೀನಿ, ತೋಟದ ಕಡೆ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಪೈಪ್ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಅದನ್ನು ಸರಿ ಮಾಡೋದು. ಇವಾಗ ತೋಟಕ್ಕೆ ನೀರಾವರಿಯನ್ನು ಶುರು ಮಾಡಬೇಕಿತ್ತು, ಬಟ್ ಗುಡ್ಡೆಯ ತೋಟಗಳಿಗೆ ನಮ್ಮಲ್ಲಿ ಇವಾಗ ಪೈಪ್ಗಳನ್ನು ಬಿಡಿಸಾಗಿಲ್ಲ, ಡ್ರಿಪ್ ವೈರ್ಗಳನ್ನು. ಹಳೆ ತೋಟಗಳಿಗಾಗಿದೆ, ಬಟ್ ಇವಾಗ ಗುಡ್ಡ ತೋಟಗಳಿಗೆ ಫಸ್ಟಾಗಿ ನೀರನ್ನು ಕೊಡೋದಕ್ಕೆ ಶುರು ಮಾಡಬೇಕು. ಬಿಸಿಲು ಸ್ವಲ್ಪ ಜಾಸ್ತಿಯಾಗಿ ಬೀಳುತ್ತಲ್ವ, ಅದಕ್ಕೋಸ್ಕರ ಆ ಕೆಲಸ ಇನ್ನೂ ಆಗೋದಕ್ಕೆ 3-4 ದಿನ ಹಿಡಿಬೋದು ಅನಿಸುತ್ತೆ. ಸೊ ಅದಕ್ಕಿಂತ ಮುಂಚೆ ಒಂದು ಬಾರಿ ಸ್ಪ್ರಿಂಕ್ಲರ್ ಹಾಕೋಣ ಅಂತ. ಏನಕ್ಕೆ ಅಂತ ಹೇಳಿದ್ರೆ ಕಾಳುಮೆಣಸಿನ ಬಳ್ಳಿಗಳಿಗೆ ಅರೌಂಡ್ ಇವಾಗ ಮಳೆ ಬಿಟ್ಟು 13-14 ದಿನ ಆಗ್ತಾ ಬಂತು, ಅದಕ್ಕೋಸ್ಕರ ನೀರು ಕೊಡೋದು ತುಂಬಾ ಇಂಪಾರ್ಟೆಂಟ್. ಹಿಪ್ಪಲಿ ಬಳ್ಳಿಗಳಿಗಂತೂ 15 ದಿನದಲ್ಲಿ ಮಳೆ ನಿಂತು 15 ದಿನದಲ್ಲಿ ನೀರು ಕೊಡೋದಕ್ಕೆ ಶುರು ಮಾಡಬೇಕಾಗುತ್ತೆ, ಇಲ್ಲಾಂದರೆ ಒಂದೊಂದು ಬಳ್ಳಿಗಳು ಬಾಡೋದಕ್ಕೆ ಶುರುವಾಗುತ್ತೆ. ಸೊ ಆ ಥರ ಸೂಚನೆಗಳು ಒಂದೆರಡು ಬಳ್ಳಿಗಳಲ್ಲಿ ಕಾಣಿಸ್ಕೊಂಡಿದೆ. ಅದಕ್ಕೋಸ್ಕರ ಇವಾಗ ಸ್ಪ್ರಿಂಕ್ಲರ್ ಇರಿಗೇಷನ್ ಮುಖಾಂತರ ನೀರನ್ನು ಹಾಯಿಸೋಣ ಅಂತ. ನಮ್ಮಲ್ಲಿ ಮೊದಲು ಸ್ಪ್ರಿಂಕ್ಲರ್ ಇದ್ದಿದ್ದು 6 ವರ್ಷಗಳ ಹಿಂದೆ, ಅದಕ್ಕೋಸ್ಕರ ಆ ವೈರ್ಗಳನ್ನು ಅಥವಾ ಆ ಪೈಪ್ಗಳನ್ನು ಇನ್ನೂ ತೆಗೆದಿಲ್ಲ, ಈ ಥರ ಸಿಚುವೇಶನ್ಗಳಲ್ಲಿ ಬೇಕಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಅದಕ್ಕೋಸ್ಕರ ಇವಾಗ ಪೈಪನ್ನು ಫಿಕ್ಸ್ ಮಾಡಿ ಸ್ಪ್ರಿಂಕ್ಲರ್ ಇರಿಗೇಷನನ್ನು ಶುರು ಮಾಡಬೇಕು. ಸೊ ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಬೇರೆಲ್ಲ ಏನು ಕೆಲಸಗಳಿದೆ ಇವತ್ತು ನೋಡೋಣ ಬನ್ನಿ. ಹಾಗೆಯೇ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನರ್ಸರಿ ಕಡೆ ಬಂದಿದ್ದೀನಿ. ಈ ಕಡೆ ನೋಡಿ ಗ್ರಾಫ್ಟಿಂಗ್ ಮಾಡಿರೋ ಗಿಡಗಳೆಲ್ಲ ಇದೆ. ಗ್ರಾಫ್ಟಿಂಗ್ ಮಾಡುವಾಗ ಅಷ್ಟೊಂದು ಚೆನ್ನಾಗಿ ಚಿಗುರ್ಕೊಳ್ಳದೆ ಇರೋ ಹಿಪ್ಪಲಿ ಗಿಡಗಳೆಲ್ಲ ಇರುತ್ತಲ್ವ, ಸೊ ಇದೆಲ್ಲ ಈ ಕಡೆ ಇದೆ. ಹಾಗೆಯೇ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಹಿಪ್ಪಲಿಗಳನ್ನು ಹಾಕಿ ಸತ್ತೋಗಿರೋದು ತುಂಬಾ ಇದೆ. ಲಾಸ್ಟ್ ಟೈಮ್ ಸಮ್ಮರಲ್ಲೆಲ್ಲ ಹಾಕಿದ್ದು ತುಂಬಾ ಇತ್ತು, ಅದಕ್ಕೋಸ್ಕರ ಇಲ್ಲಿ ಸೈಡಲ್ಲಿ ಹಾಕಿದ್ದೀನಿ. ಇವಾಗ ಇದನ್ನು ಇನ್ನು ರೀಪ್ಲ್ಯಾಂಟ್ ಮಾಡೋದಕ್ಕೆ ಕವರ್ಗಳನ್ನೆಲ್ಲ ಸತ್ತೋಗಿರೋ ಕಡ್ಡಿಗಳನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಹಾಕಬೇಕು. ಸೊ ಅದೆಲ್ಲ ಕೆಲಸಗಳಿದೆ. ಇವತ್ತೀಗ ಸ್ವಲ್ಪ ಹೊತ್ತು ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ತೋಟದ ಕಡೆ ಹೋಗಬೇಕು, ವರ್ಕರ್ಸ್ ಬರ್ತಿದ್ದಂಗೆ. ಇದೆಲ್ಲ ಕೆಲವೊಂದು ಕಡ್ಡಿಗಳು ಚೆನ್ನಾಗಿ ಚಿಗುರ್ಕೊತಾ ಇದೆ ಅಷ್ಟೇ, ಅದಕ್ಕೋಸ್ಕರ ಇವಾಗಲೇ ಗ್ರಾಫ್ಟ್ ಮಾಡೋದಕ್ಕಾಗಲ್ಲ, ಅದನ್ನು ಹಂಗೆ ಬಿಟ್ಟಿರೋದು. ಇವಾಗ ಇದನ್ನೊಂದು ಸೈಡಿಂದ ನೀಟಾಗಿ ಜೋಡಿಸಿದ್ರೆ ಆಮೇಲೆ ಕೆಲಸ ಈಸಿ ಆಗುತ್ತೆ. ಅದಕ್ಕೋಸ್ಕರ ಹಾಗೆಯೇ ಸ್ವಲ್ಪ ಗಿಡಗಳು ಕೂಡ ರೆಡಿ ಇದೆ. ಇವಾಗ ಬುಕ್ಕಿಂಗ್ ಮಾಡಿರೋರು ನೆಕ್ಸ್ಟ್ ವೀಕಲ್ಲೆಲ್ಲ ಬರ್ತಾರೆ, ಸೊ ಆವಾಗ ಪಿಕ್ ಮಾಡಿ ಕೊಡಬೇಕು. ಸ್ನೇಹಿತರೆ, ಹಾಗೆಯೇ ಕೆಲವು ದಿನಗಳ ಹಿಂದೆ ನಾನು ಮಾರ್ಕೆಟಿಂದ ರೂಟಿಂಗ್ ಬಾಲ್ಸ್ಗಳನ್ನು ತೊಗೊಂಬಂದಿದ್ದೆ. ಅಂದರೆ ಕಾಳು ಮೆಣಸಿನ ಬಳ್ಳಿಗಳನ್ನು ಮಲ್ಟಿಪ್ಲಿಕೇಶನ್ ಮಾಡೋದಕ್ಕೋಸ್ಕರ ನಾವು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಈ ಥರ ಇರುತ್ತೆ ರೂಟಿಂಗ್ ಬಾಲ್ಸ್. ನೀವು ಇದರ ಬಗ್ಗೆ ಕೆಲವೊಂದು ವೀಡಿಯೋಸನ್ನು ಆಲ್ರೆಡಿ ನೋಡಿರ್ಬೋದು. ಸೊ ಇದರಲ್ಲಿ ಮಣ್ಣು ಅಥವಾ ನಾವು ಕೋಕೋಪಿಟನ್ನು ಮಿಕ್ಸ್ ಮಾಡಿ ಈ ಥರ ಕಾಳು ಮೆಣಸಿನ ಗಂಟಿರುತ್ತಲ್ವ, ಅಂಥ ಜಾಗಕ್ಕೆ ನಾವು ಈ ಥರ ಕಟ್ಟಬೇಕು. ಅರೌಂಡ್ ಒಂದು ತಿಂಗಳ ನಂತರ ಅದರಲ್ಲಿ ಚೆನ್ನಾಗಿ ಬೇರು ಬರುತ್ತೆ. ಆವಾಗ ಅದನ್ನು ಕಟ್ ಮಾಡಿ ಬೇರೆ ಕಡೆ ಒಂದು ಪ್ಲ್ಯಾಂಟ್ ಮಾಡ್ಬೋದು. ಆವಾಗ ಸುಲಭವಾಗಿ ಮೆಣಸಿನ ಬಳ್ಳಿಗಳನ್ನು ನಾವು ತಯಾರಿ ಮಾಡ್ಬೋದು. ಅದಕ್ಕೋಸ್ಕರ ನೋಡಿ ಇಲ್ಲಿ ಇದು ಆ್ಯಕ್ಚುಲಿ ಅಪ್ಪ ಕಟ್ಟಿರೋದು ಒಂದು ತಿಂಗಳ ಹಿಂದೆ. ಮಾರ್ಕೆಟಿಂದ ತಗೊಂಬಂದಾಗ ಯಾವ ಥರ ಬರುತ್ತೆ ನೋಡೋಣ ಅಂತ ಮನೆ ಪಕ್ಕನೇ ಇರೋ ಒಂದು ಬಳ್ಳಿಗಳಲ್ಲಿ ಈ ಥರ ಟಾಪ್ ಶೂಟ್ಗಳನ್ನು ಸೆಲೆಕ್ಟ್ ಮಾಡಿ ಅಪ್ಪ ಅದಕ್ಕೆ ಕೋಕೋಪಿಟ್ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ಇಲ್ಲಿ ಕಟ್ಟಿದ್ದಾರೆ. ಸೊ ಅದರಲ್ಲಿ ಇವಾಗ ಬೇರು ಬರೋದಕ್ಕೆ ಶುರುವಾಗಿದೆ, ತೋರಿಸ್ತೀನಿ ನಾನು. ಸೊ ಇದನ್ನು ಡೈರೆಕ್ಟಾಗಿ ನಾಟಿ ಕೂಡ ಮಾಡ್ಬೋದು. ಸುಲಭವಾಗಿ ಎಲ್ಲೆಲ್ಲ ಟಾಪ್ ಶೂಟ್ಗಳು ಸಿಗುತ್ತೆ, ಸೊ ಅಂಥ ಜಾಗದಲ್ಲಿ ಇವಾಗ ಈ ಥರ ರೂಟಿಂಗ್ ಬಾಲ್ಸ್ಗಳಲ್ಲಿ ಮಣ್ಣನ್ನು ಅಥವಾ ಕೋಕೋಪಿಟ್ಟನ್ನು ಕಟ್ಟಿ ಹಾಕಿರೋದು ನೋಡಿ. ಇಲ್ಲಿ ಒಂದರಲ್ಲಿ ಬೇರು ಕಾಣಿಸ್ತಾ ಇದೆ ನಿಮಗೆ. ಸೊ ಈ ಥರ ಸ್ವಲ್ಪ ಜಾಸ್ತಿಯಾಗಿ ಬೇರು ಕಾಣಿಸೋದಕ್ಕೆ ಶುರುವಾದಾಗ ಅದನ್ನು ಕಟ್ ಮಾಡಿ ತೆಗಿಬೋದು, ಆಮೇಲೆ ಬೇಕಾಗಿರೋ ಜಾಗದಲ್ಲಿ ಪ್ಲ್ಯಾಂಟ್ ಮಾಡ್ಬೋದು. ಸೊ ಈ ಥರ ಮಾಡೋದ್ರಿಂದ ಸಕ್ಸಸ್ ರೇಟ್ 100% ಇರುತ್ತೆ. ಅದಕ್ಕೋಸ್ಕರ ಇಲ್ಲೊಂದು ಟಾಪ್ ಶೂಟಲ್ಲಿ ತುಂಬ ಚೆನ್ನಾಗಿ ಬೇರು ಬಂದಿದೆ, ಅದಕ್ಕೋಸ್ಕರ ಅದನ್ನು ಕಟ್ ಮಾಡೋದಕ್ಕೆ ಅಂತ ಇವಾಗ ಬಂದಿರೋದು. ಸೊ ತೋರಿಸ್ತೀನಿ ನಾನು. ಇಲ್ಲಿ ತುಂಬ ಚೆನ್ನಾಗಿ ಬೇರು ಬಂದಿದೆ, ಅದಕ್ಕೋಸ್ಕರ ಇದನ್ನು ಕಟ್ ಮಾಡಿ ಬೇಕಾಗಿರೋ ಕಡೆ ಆಮೇಲೆ ನಾಟಿ ಮಾಡೋಣ.
ಬಟ್ ಇದನ್ನು ತಗೊಂಡೋಗುವಾಗ ತುಂಬಾ ಕೇರ್ಫುಲ್ ಆಗಿರಬೇಕು. ಏನಕ್ಕೆ ಅಂತ ಹೇಳಿದ್ರೆ ಈ ರೂಟಿಂಗ್ ಬಾಲ್ಸ್ ತುಂಬಾ ಡೆಲಿಕೇಟ್ ಆಗಿರುತ್ತೆ, ತುಂಬ ಗಟ್ಟಿಯಾಗಿ ಫಿಕ್ಸ್ ಆಗಿರಲ್ಲ. ಸೊ ಈ ಬಾಲ್ ರೊಟೇಟ್ ಆಗಬಾರ್ದು, ರೊಟೇಟ್ ಆದರೆ ಬೇರುಗಳು ಕಟ್ಟಾಗೋ ಚಾನ್ಸಸ್ ಇರುತ್ತೆ.
ಅಪ್ಪ ಅಂತೂ ನೋಡಿ ಇಲ್ಲಿ ಫುಲ್ ಇಂಟ್ರೆಸ್ಟಲ್ಲಿ ನೋಡ್ತಾ ಇದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ರೂಟಿಂಗ್ ಬಾಲ್ಸ್ ಬಗ್ಗೆ, ಅದಕ್ಕೋಸ್ಕರ ನಾವು ಕೂಡ ತಗೊಂಬಂದು ಟ್ರೈ ಮಾಡೋಣ ಅಂತ ಹೇಳಿದರು. ಅದಕ್ಕೋಸ್ಕರ ನೋಡಿ ಅವರೇ ಕೋಕೋ ಪಿಟ್ ಹಾಗೆಯೇ ಮಣ್ಣನ್ನು ಮಿಕ್ಸ್ ಮಾಡಿ ಈ ಥರ ರೆಡಿ ಮಾಡಿದರು. ಇವಾಗ ಬೇರು ಬಂದಿರೋದನ್ನು ಚೆಕ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬೇರು ಬಂದಿತ್ತು. ಕಾಳುಮೆಣಸಿನ ಗಂಟುಗಳಲ್ಲಿ ಒಂದು ಸೈಡಿಂದ ಬೇರು ಬರೋದಲ್ವ, ಸೊ ಅದೇ ಥರ ಕೂಡ ಇದು ಒಂದು ಸೈಡಿಂದ ಬೇರು ಬಂದಿತ್ತು. ಅರೌಂಡ್ ಒಂದು 30ರಿಂದ 32 ದಿನ ಆಗಿತ್ತು. ಅದಕ್ಕೋಸ್ಕರ ಒಂದು ಸೈಡ್ ಮಾತ್ರ ಕವರ್ ಆಗಿತ್ತು. ಇದು ಪ್ಲಾಸ್ಟಿಕ್ನ ರೂಟಿಂಗ್ ಬಾಲ್ಸ್ ಆಗಿರೋದ್ರಿಂದ ಒಳಗಡೆ ತೇವಾಂಶ ಮೇಂಟೈನ್ ಆಗುತ್ತೆ. ಬಟ್ ಬೇರುಗಳು ಜಾಸ್ತಿಯಾಗಿ ಬರೋದಕ್ಕೆ ಶುರು ಆದಮೇಲೆ ತೇವಾಂಶ ಮೇಂಟೈನ್ ಆಗೋದು ಕಷ್ಟ. ಏನಕ್ಕೆ ಅಂತ ಹೇಳಿದ್ರೆ ಬೇರುಗಳೇ ನೀರನ್ನು ಹೀರ್ಕೊಳ್ಳುತ್ತಲ್ವ, ಅದಕ್ಕೋಸ್ಕರ 2 ತಿಂಗಳುಗಳ ಕಾಲ ಬೇಸಿಗೆ ಟೈಮಲ್ಲಿ ಅಥವಾ ಬಿಸಿಲು ಜಾಸ್ತಿ ಇರೋ ಟೈಮಲ್ಲಿ ಇಡೋದು ಕಷ್ಟ ಅನಿಸುತ್ತೆ. ಮಳೆಗಾಲದಲ್ಲಂತೂ 2 ತಿಂಗಳುಗಳ ಕಾಲ ಆರಾಮ್ಸೆ ಇಡ್ಬೋದು, ಆವಾಗ ತುಂಬ ಚೆನ್ನಾಗಿ ಬೇರುಗಳು ಬರುತ್ತೆ.
ಅಡಿಕೆ ಮರಕ್ಕೆ ನಾಟಿ ಮಾಡೋದು ಬೇಡ ಅಂತ ಅಪ್ಪ ಹೇಳಿದ್ರು. ಏನಕ್ಕೆ ಅಂದರೆ ಫಸ್ಟ್ ಇವಾಗ ರೂಟಿಂಗ್ ಬಾಲ್ಸನ್ನು ಟ್ರೈ ಮಾಡಿರೋದಲ್ವ, ಬೇರು ಬಂದಿರೋದನ್ನು, ಅದಕ್ಕೋಸ್ಕರ ಸ್ವಲ್ಪ ಪ್ಲಾಸ್ಟಿಕ್ ಕವರಲ್ಲೇ ನಾಟಿ ಮಾಡಿ ನೆರಳಲ್ಲಿ ಇರಲಿ, ನೋಡೋಣ ಯಾವ ಥರ ಆಗುತ್ತೆ ಅಂತ. ಏನಕ್ಕೆ ಅಂತ ಹೇಳಿದ್ರೆ ಅದು ರೂಟ್ಸ್ ಫುಲ್ ಕವರ್ ಕೂಡ ಆಗಿರಲಿಲ್ಲ, ಅದಕ್ಕೋಸ್ಕರ. ನೆಕ್ಸ್ಟು ಬೇರೆ ನೋಡಿ, ಇದರಲ್ಲೂ ಕೂಡ ರೂಟಿಂಗ್ ಬಾಲ್ಸನ್ನು ಮಾಡಿದ್ದೀವಿ. ಸೊ ಇದರಲ್ಲಿ ನೋಡೋಣ, ಸ್ವಲ್ಪ ಜಾಸ್ತಿ ದಿನ ಇಡೋದು ಅಂತ ಅಂದ್ಕೊಂಡಿದ್ದೀವಿ. ಇದರಲ್ಲೂ ಬೇರು ಬರೋದಕ್ಕೆ ಶುರುವಾಗಿದೆ ನೋಡಿ. ಇವಾಗ ಕಟ್ ಮಾಡಿ ತೆಗೆದಿರೋದಕ್ಕೆ 35 ದಿನ ಆಗಿದೆ. ಸೊ ಹಂಗೆ ಒಂದು 50 ಡೇಸ್ ತನಕ ವೆಯ್ಟ್ ಮಾಡಿದ್ರು ಏನೂ ಆಗಲ್ಲ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಅದು ಇವಾಗ ಬಿಸಿಲಿರೋ ಕಾರಣ ಒಣಗೋ ಚಾನ್ಸಸ್ ಇರುತ್ತೇನೋ ಅಂತ ಒಂದು ಡೌಟು, ಅದಕ್ಕೋಸ್ಕರ ಕಟ್ ಮಾಡಿ ತೆಗೆದಿರೋದು. ಎನಿವೇಸ್ ಇದು ಸಕ್ಸಸ್ ಆಗಿದೆ. ಚೆನ್ನಾಗಿ ಚಿಗುರ್ಕೊಳ್ಳೋದಕ್ಕೆ ಶುರು ಆದಮೇಲೆ ಇದನ್ನು ನಾಟಿ ಮಾಡೋಣ. ಸೊ ಬನ್ನಿ, ಹಾಗೆಯೇ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡೋಣ. ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ ಇವತ್ತು.
ಆವಾಗಲೇ ಹೇಳ್ದಂಗೆ ಸ್ಪ್ರಿಂಕ್ಲರ್ ಇರಿಗೇಷನನ್ನು ಶುರು ಮಾಡಿದ್ದೀನಿ ನೋಡಿ. ಇವಾಗ ಇಲ್ಲಿ ಡ್ಯಾಮೇಜ್ ಇದ್ದಿರೋ ಪೈಪ್ಗಳನ್ನೆಲ್ಲ ಫಿಕ್ಸ್ ಮಾಡಿ ಸ್ಪ್ರಿಂಕ್ಲರ್ ಇರಿಗೇಷನನ್ನು ಶುರು ಮಾಡಿರೋದು. ಇವಾಗ ಒಂದು ವಾರಗಳ ಕಾಲ ಟೈಮ್ ಸಿಗುತ್ತೆ ಡ್ರಿಪ್ ಇರಿಗೇಷನ್ಗೆ ಪೈಪ್ಗಳನ್ನೆಲ್ಲ ಬಿಡಿಸಿ ಜೋಡಿಸಿ ರೆಡಿ ಮಾಡೋದಕ್ಕೆ. ಅದಕ್ಕೋಸ್ಕರ ಸ್ಪ್ರಿಂಕ್ಲರ್ ಇರಿಗೇಷನ್ನ ಹಳೆ ಪೈಪ್ಗಳನ್ನು ತೆಗೆದಿಲ್ಲ, ಇಂಥ ಸಿಚುವೇಶನ್ಗಳಲ್ಲಿ ಅಗತ್ಯ ಬೀಳುತ್ತೆ ಅನ್ನೋ ಒಂದು ಉದ್ದೇಶದಿಂದ.
ಹಾಗೆಯೇ ಇವಾಗ 11 ಗಂಟೆ ಆಗ್ತಾ ಬಂತು. ನಾನಿವಾಗ ತೋಟದ ಕಡೆ ಬಂದಿದ್ದೀನಿ, ಹೊಸ ಪ್ಲಾಂಟೇಷನ್ ಕಡೆಗೆ. ಸೊ ಇಲ್ಲಿ ಸ್ವಲ್ಪ ವೀಡಿಂಗ್ ಕೆಲಸಗಳನ್ನು ಮಾಡೋಣ ಅಂತ. ಹಾಗೆಯೇ ಮೊನ್ನೆ ಕಾಳು ಮೆಣಸಿನ ಬಳ್ಳಿಗಳನ್ನೆಲ್ಲ ನಾಟಿ ಮಾಡಿದ್ವಿ. ಸೊ ಚಿಕ್ಕ ಗಿಡಗಳಿಗೇನೆ ಈ ಥರ ಇದೆ ಇವಾಗ. ಸೊ ಹಂಗೆ ವೀಡಿಂಗ್ ನೋಡಿ, ಇಲ್ಲಿ ಇದುವರೆಗೂ ಮಾಡಿಲ್ಲ. ಸೊ ಹಂಗೆ ಸ್ವಲ್ಪ ಕಳೆ ತೆಗೆಯೋ ಕೆಲಸವನ್ನು ಮಾಡೋಣ ಅಂತ. ಏನಕ್ಕೆ ಅಂತ ಹೇಳಿದ್ರೆ ಇನ್ನು ನೀರಾವರಿಗೆ ಡ್ರಿಪ್ ವೈರ್ಗಳನ್ನೆಲ್ಲ ಬಿಡಿಸೋ ಕೆಲಸ ಇದೆ. ಸೊ ಅದಕ್ಕಿಂತ ಮುಂಚೆ ವೀಡಿಂಗ್ ಮಾಡಿದ್ರೆ ನೀಟಾಗುತ್ತೆ ಕೆಲಸಗಳು, ಅದಕ್ಕೋಸ್ಕರ.
ಮೆಷಿನಲ್ಲಿ ತೊಗೊಂಡ್ಬಂದಿದ್ದೀನಿ. ಸೊ ನಾನು ಈ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ. ಹಾಗೆಯೇ ಮಧ್ಯಾಹ್ನ ಆಗ್ತಾ ಬಂತು. ಸೊ ಹಾಗೆ ಇವಾಗ ಒಂದು 4 ಟ್ರೆಂಚ್ಗಳದ್ದು ವೀಡಿಂಗ್ ಮಾಡಾಯಿತು. ನಾನು ಏನು ಮಾಡಿದೆ ಅಂದರೆ ಕಂಪ್ಲೀಟಾಗಿ ವೀಡಿಂಗ್ ಮಾಡಿಲ್ಲ, ಡ್ರಿಪ್ ವೈರ್ ಎಲ್ಲೆಲ್ಲ ಬಿಡಿಸ್ಕೊಂಡು ಹೋಗಬೇಕು ಅಂಥ ಜಾಗದಲ್ಲಿ ಮಾತ್ರ ವೀಡಿಂಗ್ ಮಾಡ್ಕೊಂಡು ಹೋಗಿದ್ದೀನಿ, ಸ್ವಲ್ಪ ಬೇಗ ಆಗುತ್ತೆ ಅಂತ. ಈ ಸೈಡ್ನ ಹುಲ್ಲುಗಳೆಲ್ಲ ಇದೇ ಥರ ಇದೆ. ಸೊ ಇದು ಇದ್ದರೆ ಪರವಾಗಿಲ್ಲ, ಏನಕ್ಕೆ ಅಂತ ಹೇಳಿದ್ರೆ ಹೆಂಗೂ ಇದರಲ್ಲಿ ಅಡಿಕೆ ಆಗೋದಕ್ಕೆ ಶುರು ಆಗಿಲ್ಲ ಇನ್ನು, ಅದಕ್ಕೋಸ್ಕರ ಅಡಿಕೆ ಹಾಕೋ ಕೆಲಸ ಇಲ್ಲ ಅಲ್ವಾ. ಸೊ ಅಂಥ ಟೈಮಲ್ಲಿ ಡ್ರಿಪ್ ವೈರ್ ಹೋಗೋದಕ್ಕೆ ಎಷ್ಟು ಹುಲ್ಲು ತೆಗಿಬೇಕು ಅಷ್ಟನ್ನು ಮಾತ್ರ ತೆಗಿತಾ ಹೋಗಿರೋದು ಇವಾಗ.
ಹಾಗೆಯೇ ಸಂಜೆ ಆಗ್ತಿದ್ದಂಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಬಂದು 250 ಕಾಳುಮೆಣಸಿನ ಗಿಡಗಳನ್ನು ತಗೊಂಡೋದ್ರು. ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ನ ಚೆಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅಲ್ಲಿ ತನಕ ನಮಸ್ಕಾರ.